Hello everyone, welcome back to my channel. So ಇವತ್ತೇನಪ್ಪ ಅಂತಂದರೆ ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಏನ ಏನಾಯಿತು ಅಂತ ಅಂದರೆ, ಬೆಳಿಗ್ಗೆ ನಾನು ಟೊಮೊಟೊ ರೈಸ್ ಮಾಡಿದ್ದೆ. ಸೊ ಅದು ಸ್ವಲ್ಪ ನಮ್ಮ ಹಸ್ಬೆಂಡ್ ಹೋಗೋ ಟೈಮ್ಗೆ ಕರೆಕ್ಟಾಗಿ ಇನ್ನೂ ಆಗಿರಲಿಲ್ಲ, ಇನ್ನೊಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವ್ರಿಗೆ ಕೋಪ ಬಂದಿದೆ ಅಂತ ಅಂದ್ಕೊಳ್ತೀನಿ ನಾನು, ಬಂದಿರ್ಬೋದು. ಸೊ ಇವಾಗ ಏನಾದರೂ ಅವರು ಸಂಜೆ ಬರ್ತಾರೆ ಮನೆಗೆ, ಅವ್ರಿಗೆ ಹೊಟ್ಟೆ ಹಶ್ವಲ್ಲೂ ಕೂಡ ಇರ್ತಾರೆ. ಸೊ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಸಾತ್ವಿಕ್ ಏನು ಮಾಡ್ತಾ ಇದ್ದಾನೆ ಅಂದರೆ, ಮಲಗಿಸಿದ್ದೆ ಅವನನ್ನು ನೋಡಿ, ಎದ್ದು ಅಲ್ಲಿ ಕೂತಿದ್ದಾನೆ. ಈ ಲಾಲಿಯಿಂದ ಇಳಿದು ಅಲ್ಲಿ ಹೋಗಿ ಕೂತಿದ್ದಾನೆ. ಸೊ ಬಾ ಸಾತ್ವಿಕ್ ಬಾ, ಏನ್ ಬೇಕು ನಿನಗೆ ಊಟ? ಊಟ ಏನ್ ಬೇಕು? ಏನ್ ಬೇಕು ಊಟ ನಿನಗೆ? ಓಡೋಗಿ ಕೂತ್ಕೊಂಡಿದ್ದಾನೆ. ಇತ್ತೀಚೆಗಂತೂ ಯಾರ ಮಾತನ್ನು ಕೇಳಲ್ಲ ಅವನು, ಅವನೊಬ್ನೇ ಎದ್ದು ತಾನೇ ಬರ್ತಾನೆ. ಇವಾಗ ನಾನು ಕೂಗೋದು, ಹಾ pizza ಬೇಕಾ ನಿನಗೆ?
pizza
ನಿನ್ನೆ ತಿಂದ್ಯಲ್ಲ,
ನಂಗ ಕೊಡು.
ನಿನ್ಗೆ ಬೇಕಾ? ಸಾತ್ವಿಕ್ಗೆ ಇವಾಗ ಪಿಜ್ಜಾ ಬೇಕಂತೆ. ಪಿಜ್ಜಾ ಏನೋ ಪದೇ ಪದೇ ಮಾಡಿ ಕೊಡ್ತಾನೆ ಇರ್ತೀನಿ, ಅಂದರೆ ಒಂದು ಮಂತ್ಲಿ ಒನ್ ಟೈಮ್ ಮಾಡ್ತೀನಿ ಅಷ್ಟೇ. ಸೊ ನಿನ್ನೆ ಅವನಿಗೆ ಸ್ವಲ್ಪ ಕೊಟ್ಟಿದ್ದೆ, ನಾನು ನನಗೆ ತಿನ್ನಬೇಕು ಅಂತ ಅನಿಸ್ಬಿಟ್ಟು ನಾನು ಮಾಡ್ಕೊಂಡಿದ್ದು ಅದನ್ನು ಸ್ವಲ್ಪ ಅವನಿಗೊಂದು ಸ್ವಲ್ಪ ಕೊಟ್ಟಿದ್ದೆ. ಬಟ್ ಇವಾಗಲೂ ಕೇಳ್ತಾ ಇದ್ದಾನೆ, ಅವನಿಗೆ ಏನು ಮಾಡೋದು ಅಂತ. ಹಿಟ್ಟು ಕಲಸಿ ಇಟ್ಟಿದ್ದೀನಿ ಆಲ್ರೆಡಿ, ನೋಡ್ತೀನಿ ಒಂದು ಮಾಡಿಕೊಡ್ತೀನಿ.
ಹಾಗೆ ಪಾತ್ರೆಗಳನ್ನೆಲ್ಲ ಹಾಗಾಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನು ಕೂಡ ಇವಾಗ ಎತ್ತಿಟ್ಕೊಳ್ಬೇಕಾಗುತ್ತೆ. ಸಾತ್ವಿಕ್ಗೆ ಇವಾಗ ಪಿಜ್ಜಾ ಬೇಕೇ ಬೇಕಂತೆ ಅವನಿಗೆ. ನಾನು ದೋಸೆ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಬಟ್ ಇವಾಗ ನಿನ್ನೆನೂ ಮಾ ಕೂಡ ಮಾಡಿಕೊಟ್ಟಿದ್ದೆ, ಅಂದರೆ ಜಾಸ್ತಿ ತಿಂದಿರಲಿಲ್ಲ ಅವನು, ಒಂದು ಕಾಲು ಭಾಗದಷ್ಟೇನೋ ತಿಂದಿದ್ದ ಅಷ್ಟೇ. ಬಟ್ ಇವಾಗಲೂ ನೆನೆಸ್ಕೊಂಡು ಅದನ್ನೇ ಕೇಳ್ತಾ ಇದ್ದಾನೆ. ಇವಾಗ ಹೇಗಿದ್ರೂ ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ, ಸೊ ಇವನಿಗೂ ಮಾಡಿಕೊಟ್ಬಿಡೋಣ ಅಂತ ಮಾಡಿಕೊಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಸೊ ಇವಾಗ ನೋಡಿ, ನಾನು ಪಾತ್ರೆ ಎತ್ತಿಡಬೇಕಾದ್ರೆ ಏನಾದರೂ ಕೆಳಗಡೆ ಬಿತ್ತು ಅಂದರೆ ಸಾಕು, ಸಾತ್ವಿಕ್ ಎತ್ಕೊಡೋಕ್ಕೆ ಕಾಯ್ಕೊಂಡು ನಿಂತಿರ್ತಾನೆ ಅಲ್ಲಿ. ಸೊ ಅವನಿಗೆ ತುಂಬಾ ಅಂದರೆ ಹೆಲ್ಪ್ ಮಾಡೋದಕ್ಕೆ ತುಂಬ ಇಷ್ಟ, ಏನಾದರೂ ಹೆಲ್ಪ್ ಮಾಡ್ತಾನೆ ಇರ್ತಾನೆ ಅವನು. ಒಂದು ನೀರು ತಗೋಬಾ ಅಂತೂ ತಗೊಂಡು ಬರ್ತಾನೆ, ಏನಿಲ್ಲ ಅಂತಂದರೂ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಅವನು ಯಾವಾಗಲೂ ಮಾಡ್ತಾನೇ ಇರ್ತಾನೆ. ಬೆಳಿಗ್ಗೆಯಿಂದ ಮನೆ ಕೆಲಸ ಎಲ್ಲ ಮಾಡಿ ಇವನ್ನ ನೋಡಿಕೊಂಡು ಅವನಿಗೆ ಟಿಫನ್ ಮಾಡಿಸಿ ಊಟ ಮಾಡಿಸಿ ಎಲ್ಲ ಪ್ರತಿಯೊಂದು ಮಾಡೋ ತನಕ ಇಷ್ಟೊತ್ತು ಆಗಿಬಿಡುತ್ತೆ. ನೋಡಿ ಬಂದು ನಿಂತಿದ್ದಾನೆ ಇಲ್ಲಿ.
ಅವನು ಕ್ಯಾಮ್ರಾ ಮುಂದೆ ಇರ್ಬೇಕಂತೆ, ಅವ್ನು ಮಾತಾಡ್ತಾನಂತೆ, ಅದಕ್ಕೋಸ್ಕರ ಎತ್ಕೊ ಎತ್ಕೊ ಅಂತ ಅಂತಿದ್ದ ಆವಾಗ್ಲಿಂದ. ಸೊ ಮತ್ತೆ ಇವಾಗ ಸೆಲ್ಫ್ ಮೇಲೆ ಕೂರ್ಸಮ್ಮ ಅಂತ ಕೇಳ್ತಾ ಇದ್ದ, ಅದಕ್ಕೋಸ್ಕರ ಅವನ್ನ ಕೂರ್ಸಿದ್ದೀನಿ ಮೇಲ್ಗಡೆ. ಪಿಜ್ಜಾ ಮಾಡೋದನ್ನ ಹೇಗೆ ಅಂತ ನೋಡಬೇಕು ಅಂತ ಕೇಳ್ತಾ ಇದ್ದ, ಅದಕ್ಕೋಸ್ಕರ ಮೇಲೆ ಎತ್ತು ಕೂರಿಸ್ಕೊಂಡೆ. ಮತ್ತೆ ಚೀಸ್ ಹಾಕ್ತಿರ್ಬೇಕಾದ್ರೆ ನಾನು ಹಾಕ್ತೀನಿ ಅಂತ ಕೇಳ್ತಿದ್ದಾನೆ, ಅದಕ್ಕೋಸ್ಕರ ಅವನಿಗೊಂದು ಸ್ವಲ್ಪ ಕೊಟ್ಟೆ ಹಾಕು ಅಂತ ಹೇಳ್ಬಿಟ್ಟು. ಇವತ್ತು ನಾನು ಒಂದೇ ಒಂದು ಪಿಜ್ಜಾ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಿನ್ನೆನೂ ಕೂಡ ಮಾಡಿದ್ವಿ. ಬಟ್ ಇವತ್ತು ಹಸ್ಬೆಂಡ್ಗೆ ಮತ್ತು ಸಾತ್ವಿಕ್ಗೆ ಇಬ್ರಿಗೂ ಹೊಟ್ಟೆ ಹಶ್ವಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಸಂಜೆ ಟೈಮು ಇರಲಿ ಯಾವುದಕ್ಕೂ ಅಂತ ಮಾಡ್ತಾ ಇದ್ದೀನಿ.
ಅಲ್ಲೇ ಕುತ್ಕೊಂಡು ನಾನು ತರಕಾರಿ ಕಟ್ ಮಾಡ್ಬೇಕು ಇವಾಗ, ಓಕೆನಾ? ಓ ಗುಗಮ್ಮ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಮೊಳಕೆ ಕಾಳು. ಮೊಳಕೆ ಕಾಳನ್ನ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೆನ್ ಡೇಸ್ಗೆ ಒಂದ್ಸಲಿ ಈ ಥರ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಸೊ ಇವಾಗ ಇದನ್ನ ಒಗ್ಗರಣೆ ಹಾಕಿದ್ರೆ ಎಷ್ಟು ಟೇಸ್ಟಾಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಅಂದರೆ ಈರುಳ್ಳಿ ಮತ್ತು ಟೊಮೊಟೊ ಇವೆರಡನ್ನೇ ಮಾತ್ರ ತರಕಾರಿ ಯೂಸ್ ಮಾಡೋದು.
ಪಿಜ್ಜಾಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಸಾತ್ವಿಕ್ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ, ಅವನಿಗೆ ದೋಸೆ ಮಾಡ್ಕೊಡ್ತೀನಿ ಅಂತಂದ್ರೂ ಕೇಳ್ತಾನೆ ಇಲ್ಲ ಅವನು. ಪಿಜ್ಜಾನೇ ಬೇಕು, ಬೇಗ ಬೇಗ ಮಾಡಮ್ಮ ಅಂತ ಕಾಯ್ಕೊಂಡು ಇಲ್ಲೇ ಕೂತ್ಬಿಟ್ಟಿದ್ದಾನೆ.
ಏನದು?
ಮತ್ತು ಇವಾಗ ಮೊಳಕೆ ಕಾಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮೊಳಕೆ ಕಾಳು ಫ್ರೈ ಮಾಡೋಣ ಅಂತ. ಸೊ ಅದಕ್ಕೆ ನಾನಿವಾಗ ವೆಜಿಟೇಬಲ್ ಕಟ್ ಮಾಡ್ಕೋಬೇಕು. ಸ್ವಲ್ಪ ಈ ಕಡೆ ಕುತ್ಕೊಂಡ್ರೂ ಜಾಗ ಬಿಡ್ತಿಲ್ಲ ನನಗೆ ಅವನು. ಇವತ್ತು ತುಂಬ ಹಠ ಮಾಡ್ತಾ ಇದ್ದಾನೆ, ಯಾಕೋ ಗೊತ್ತಿಲ್ಲ. ಇವಾಗ ನಾನು ಎಷ್ಟು ಮೊಳಕೆ ಕಾಳು ಬೇಕು ನಮ್ಮ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಸಾತ್ವಿಕ್ ಅಂತೂ ಇದನ್ನ ತಿನ್ನೋದೇ ಇಲ್ಲ, ತುಂಬ ಸಲ ಟ್ರೈ ಮಾಡಿದ್ದೀವಿ ತಿನ್ಸೋಕ್ಕೆ, ತಿನ್ನಲೇ ಇಲ್ಲ ಅವನು. ಸೊ ಅದಕ್ಕೋಸ್ಕರ ನಮ್ಮಿಬ್ರಿಗಾಗುವಷ್ಟು ತಗೊಂಡು ಇವಾಗ ನಾನು ವೆಜಿಟೇಬಲ್ಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಇವೆರಡನ್ನಷ್ಟೇ ನಾನು ಕಟ್ ಮಾಡ್ಕೊಳ್ಳೋದು. ಇವಾಗ ಒಂದು ಪ್ಯಾನ್ಗೆ ಈಗ ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಕಾದಿದ ನಂತರ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಮತ್ತು ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಬರೋ ತನಕ ಅದನ್ನು ಫ್ರೈ ಮಾಡಿಕೊಂಡು ಮತ್ತು ಟೊಮೊಟೊ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಚೆನ್ನಾಗಿ ಬೆಂದಿದಷ್ಟು ರುಚಿಯಾಗುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಮೊಳಕೆ ಕಾಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೇ ಕೂಡ ಹಾಕಿದ್ದೆ. ಮತ್ತು ಇನ್ನೊಂದು ಸ್ವಲ್ಪ ಕಾಳಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಮತ್ತು ಅರ್ಧ ಲೋಟದಷ್ಟು ನೀರು ಸೇರಿಸಿ ಅದನ್ನು ಮುಚ್ಚಿ ಒಂದು ಕಡಿಮೆ ಫ್ಲೇಮಲ್ಲಿ ಒಂದು ಅರ್ಧ ಗಂಟೆ ತನಕ ಬಾಯ್ಲ್ ಮಾಡ್ಕೊಳ್ಬೇಕು. ಮತ್ತು ಪಿಜ್ಜಾ ಕೂಡ ರೆಡಿಯಾಗಿತ್ತು. ಸಾತ್ವಿಕ್ಗೆ ಸ್ವಲ್ಪ ಮತ್ತು ನನಗೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ.
ಇದು ನಂಗೊಂದು ನಿಂಗೊಂದು.
ಹ್ಮ್
ಇನ್ನು ಎಲ್ಲಿ ಮಾಡುಲ್ಲ ನಾ ಗೊಂಬೆನ?
ಅಲ್ಲೇ ಇಡು, ಏನಿಲ್ಲ, ಕೆಳಗಡೆನೇ ಇಡು, ಏನಾಗಲ್ಲ. ಹಿಂಗೆ ಸಾಸ್ ಹಾಕ್ಬಿಡ್ತೀನಿ ಅದು.
ಹೆಂಗೆ?
ನಿಮಗೆ ಎರಡು ಭಾಗ ಮಾಡ್ಕೊಡ್ತೀನಿ. Wow, super.
Satwik ತುಂಬಾ ಹೊಟ್ಟೆ ಹಸ್ಕೊಂಡಿರೋದ್ರಿಂದ ಅವನು ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಾಕಿ ಕೊಡ್ತಾ ಇದ್ದೀನಿ. ಇನ್ನೂ ಕೂಡ ಬಿಸಿ ಇದೆ ಅದು. ಸಾಸ್ ಹಾಕ್ತಾ ಇದ್ರೆ ಹಾಕು ಹಾಕು ಇನ್ನೂ ಜಾಸ್ತಿ ಹಾಕು ಅಂತ ಇದ್ದಾನೆ. ಅವ್ನಿಗೆ ಸಾಸ್ ಅಂದ್ರೇ ತುಂಬ ಇಷ್ಟ. ಪಿಜ್ಜಾ ತಿನ್ನೋದ್ಕಿಂತ ಸಾಸ್ನೇ ಜಾಸ್ತಿ ತಿನ್ಕೊಬಿಡ್ತಾನೆ ಅವನು. ಈ ಪಿಜ್ಜಾನ ಗೋಧಿ ಹಿಟ್ಟಿಂದ ಮಾಡಿದ್ದು, ಸೊ ಹೆಲ್ದಿ ಆಗಿರುತ್ತೆ ಮತ್ತು ಸ್ವಲ್ಪ ಸಾಫ್ಟಾಗೂ ಕೂಡ ಆಗಿತ್ತು ಇವತ್ತು. ಬ್ರೆಡ್ ಇದು ಅಂತ ಕೇಳ್ತಾ ಇದ್ದ ಸಾತ್ವಿಕ್ ಇವತ್ತು, ತುಂಬಾ ಚೆನ್ನಾಗಿತ್ತು. ಹೀಗೆ ಹಸ್ಬೆಂಡ್ ಬರೋ ತನಕ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ. ಅಷ್ಟರಲ್ಲಿ ಮೊಳಕೆ ಕಾಳು ರೆಡಿಯಾಗಿರುತ್ತೆ. ಅವ್ರಿಗೆ ಬಂದಿದ ತಕ್ಷಣ ಮೊಳಕೆ ಕಾಳು, ಈ ಪಿಜ್ಜಾ ಎರಡನ್ನು ಕೊಟ್ಬಿಟ್ಟು ಕೋಪನ ಕಡಿಮೆ ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ. ಸಾತ್ವಿಕ್ ಕಿಟಕಿಯಿಂದನೇ ನೋಡ್ಕೊಬಿಡ್ತಾನೆ ಅವ್ರ ಪಪ್ಪ ಬರೋದನ್ನ. ಅವ್ರ ಪಪ್ಪ ಬರೋ ಅಷ್ಟರಲ್ಲೇ ಅವನು ಬಚ್ಚಿಟ್ಕೊಂಡು ಅವ್ರ ಪಪ್ಪನ್ನ ಹೆದರಿಸ್ಬೇಕಂತೆ, ಅದಕ್ಕೋಸ್ಕರ ಓಡೋದ ಅವನು ಒಳಗಡೆ, ರೂಮ್ ಒಳಗಡೆ.
ಏನಕ್ಕೆ ಏನಕ್ಕೆ ಓಡೋದು?
ಅವ್ರು ಬರೋಗಿಂತ ಮುಂಚೆ ಡೋರ್ ಓಪನ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಬರ್ತಿದ್ದಾರೆ ಇವಾಗ, ನೋಡೋಣ. ನೋಡಿದ ತಕ್ಷಣ ನಕ್ಬಿಟ್ರು, ಏನೋ ಕೋಪ ಇಲ್ಲ ಅಂತ ಅನ್ಸುತ್ತೆ ನೋಡಿದ ಮಟ್ಟಿಗೆ. ಸಾತ್ವಿಕ್ ಎಲ್ಲಿ ಅಂತ ಕೇಳ್ತವ್ರೆ ಬಂದಿದ ತಕ್ಷಣ. ಕೋಪ ಮಾಡ್ಕೊಂಡು ಇವತ್ತು ಮಧ್ಯಾಹ್ನ ಕೂಡ ಕಾಲ್ ಮಾಡಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಕೇಳ್ತಾ ಇದ್ದೀನಿ ನಾನು.
ಮಧ್ಯಾಹ್ನ ಯಾಕೆ ಕಾಲ್ ಮಾಡಿರ್ಲಿಲ್ಲ?
ಯಾಕೆ ಕಾಲ್ ಮಾಡಿಲ್ಲ ಅಂತಂದ್ರೆ ಬ್ಯುಸಿ ಇದ್ರಂತೆ, ಅದಕ್ಕೆ ಕಾಲ್ ಮಾಡಿಲ್ವಂತೆ.
ಹೇಳಿ.
ಕ್ಯಾಮ್ರಾ ಇಟ್ಟಿದ್ದೀನಲ್ಲ ಅದಕ್ಕೋಸ್ಕರ ಸುಳ್ಳು ಹೇಳ್ತವ್ರೆ. ಬೆಳಿಗ್ಗೆ ನಾನು ರೈಸ್ ಬಾತ್ ಅಂದರೆ ಟೊಮೊಟೊ ಬಾತನ್ನು ಸರಿಯಾಗಿ ಮಾಡಿಕೊಟ್ಟಿಲ್ವಲ್ಲ, ಅದಕ್ಕೆ ಕೋಪ ಮಾಡ್ಕೊಂಡಿದ್ರು ಇವತ್ತು. ಸಾತ್ವಿಕ್ ಬೇರೆ ಬಂದಿದ ತಕ್ಷಣ ನನಗೆ ಏನು ತಂದಿದ್ಯಾ ಅಂತ ಕೇಳೋದೇ ಮುಗಿಯಲ್ಲ. ನನಗೆ ಬೂಮರ್ ತಂದಿದ್ಯಾ ಅಂತ ಕೇಳ್ತವನೆ. ಎಲ್ಲ ತಿಂಡಿ ಕೇಳಿದ್ರೆ ಇವನು ಬೂಮರ್ ಕೇಳ್ತವನೆ. ಮತ್ತು ಮೊಳಕೆ ಕಾಳು ಕೂಡ ಇವ್ರು ಬರೋ ತನಕ ರೆಡಿ ಆಗಿಬಿಟ್ಟಿತ್ತು ಆಲ್ರೆಡಿ. ಪಿಜ್ಜಾ ಮತ್ತು ಮೊಳಕೆ ಕಾಳು ಎರಡನ್ನೂ ಒಟ್ಟಿಗೆ ಕೊಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಅವರು ಫ್ರೆಶ್ ಅಪ್ ಆಗಿ ಬರೋ ತನಕ. ಅವರು ಫ್ರೆಶ್ ಅಪ್ ಆಗಿ ಬಂದರು, ಇವಾಗ ಅದನ್ನು ತಗೊಂಡೋಗಿ ಕೊಡ್ತಾ ಇದ್ದೀನಿ. ಮತ್ತು ಸಾತ್ವಿಕ್ ಕೂಡ ಆಟಾಡ್ತಾ ಇದ್ದಾನೆ. ಎರಡನ್ನೂ ಕೊಟ್ಟನಲ್ಲ, ಅದಕ್ಕೆ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ, ಎರಡನ್ನೂ ಮಾಡಿದ್ಯಾ ಅಂತ ಹೇಳ್ಬಿಟ್ಟು. ಸಂಜೆ ಟೈಮ್ ಬಂದಾಗ ನಾನು ಈ ಥರ ಮಾಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ವಂತೆ. ಮೊಳಕೆ ಕಾಳಂತೂ ಒಂದು ಟೂ ಡೇಸ್ ಆಗಿತ್ತು ಅದನ್ನು ಇಟ್ಟು, ಬಟ್ ಮಾಡಿರಲಿಲ್ಲ, ಇವಾಗ ಮಾಡಿಕೊಟ್ಟಿದ್ದೀನಿ. ಮತ್ತು ಸಾತ್ವಿಕ್ ಬೂಮರ್ ತಗೊಂಡು ತೋರಿಸ್ತಾ ಇದ್ದಾನೆ ಕ್ಯಾಮ್ರಕ್ಕೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.